ಸದ್ದಿಲ್ಲದೆ ಹಸೆಮಣೆ ಏರೋದಕ್ಕೆ ಸಜ್ಜಾದ ಹಾಸ್ಯ ನಟ Chikkanna. ಮಂಡ್ಯದ ಯುವತಿ ಜೊತೆ ಉಪಾಧ್ಯಕ್ಷನ ಮದುವೆ ಫಿಕ್ಸ್ ಆಗಿದೆ. ಮಹದೇವಪುರದ ಪಾವನ ಜೊತೆ Chikkanna Marriage ಆಗಲಿದ್ದಾರೆ. ಈಗಾಗಲೇ ಹೂ ಮುಡಿಸುವ ಶಾಸ್ತ್ರವನ್ನ ಮಾಡಲಾಗಿದೆ. ಮಹದೇವಪುರದ ಪಾವನ ಎಂಬಾಕೆ ಜೊತೆ Chikkanna ಮದುವೆ ಆಗ್ತಾ ಇದ್ದಾರೆ. ನಿಶ್ಚಿತಾರ್ಥ, ಮದುವೆ ದಿನಾಂಕ ಇದೆಲ್ಲವೂ ಕೂಡ ಮುಂದಿನ ವಾರ ನಿಗದಿಯಾಗುವಂತಹ ಸಾಧ್ಯತೆ ಇದೆ. ಆದರೆ ಸದ್ಯಕ್ಕೆ ಹೂ ಮೂಡಿಸುವಂತಹ ಒಂದು ಶಾಸ್ತ್ರ ಏನಿದೆ, ಆ ಶಾಸ್ತ್ರ ಈಗಾಗಲೇ ನೆರವೇರಿರುವಂಥದ್ದು. ಸದ್ದಿಲ್ಲದೆ ಹಸೆಮಣೆ ಏರೋದಕ್ಕೆ ಹಾಸ್ಯ ನಟ Chikkanna ಸಜ್ಜಾಗಿದ್ದಾರೆ. ಮಂಡ್ಯದ ಯುವತಿ ಜೊತೆ ಉಪಾಧ್ಯಕ್ಷನ ಮದುವೆ ಫಿಕ್ಸ್ ಆಗಿದೆ. ಮಹದೇವಪುರದ ಪಾವನ ಜೊತೆ Chikkanna ಮದುವೆ ಆಗ್ತಾ ಇದ್ದಾರೆ. ಈಗಾಗಲೇ ಹೂ ಮುಡಿಸುವಂತಹ ಶಾಸ್ತ್ರವನ್ನ ಮಾಡಲಾಗಿದೆ. ನಿಶ್ಚಿತಾರ್ಥ ಹಾಗೆ ಮದುವೆ ದಿನಾಂಕವನ್ನ ಮುಂದಿನ ವಾರ ನಿಗದಿಪಡಿಸುವಂತಹ ಸಾಧ್ಯತೆ ಇದೆ. ಸದ್ಯಕ್ಕೆ ಕೇವಲ ಹೂ ಮುಡಿಸುವಂತಹ ಶಾಸ್ತ್ರ ಏನಿದೆ, ಆ ಶಾಸ್ತ್ರವನ್ನ ಮಾಡಲಾಗಿದೆ. ನಿಶ್ಚಿತಾರ್ಥ ಯಾವಾಗ, ಮದುವೆ ಯಾವಾಗ, ಇದೆಲ್ಲವೂ ಕೂಡ ಮುಂದಿನ ವಾರ ಡಿಸೈಡ್ ಆಗುತ್ತೆ. ಅಂದ್ರೆ ಮುಂದಿನ ವಾರ ಹೇಳ್ತಾರೆ ಯಾವಾಗ ನಿಶ್ಚಿತಾರ್ಥ ಆಗುತ್ತೆ, ಅದಾದ ನಂತರ ಮದುವೆ ಯಾವಾಗ, ಇದೆಲ್ಲವೂ ಕೂಡ ಮುಂದಿನ ವಾರ ನಿಗದಿ ಆಗುವಂತಹ ಸಾಧ್ಯತೆ ಇರುವಂಥದ್ದು. ಬಟ್ ಎಲ್ಲೂ ಕೂಡ ಯಾರಿಗೂ ಹೇಳ್ಕೊಂಡಿಲ್ಲ. ಕೇವಲ ತಮ್ಮ ಆಪ್ತ ವಲಯಕ್ಕೆ ಮಾತ್ರ ನಟ Chikkanna ಈ ಒಂದು ವಿಚಾರವನ್ನು ಹಂಚಿಕೊಂಡಿದ್ದಾರೆ. ಎಲ್ಲೂ ಕೂಡ ಹೆಚ್ಚಿಗೆ ಜಾಸ್ತಿ ಜನಕ್ಕೆ ಹೇಳ್ಕೊಂಡಿರಲಿಲ್ಲ. ಬಟ್ ಹೂ ಮುಡಿಸುವಂಥ ಶಾಸ್ತ್ರ ಈಗಾಗಲೇ ಆಗಿರುವಂಥದ್ದು. ಸದ್ದಿಲ್ಲದೆ ಹಸೆಮಣೆಯನ್ನು ಏರೋದಕ್ಕೆ ಸಜ್ಜಾಗಿದ್ದಾರೆ Chikkanna. ಮಂಡ್ಯದ ಯುವತಿ ಅಂತ ಹೇಳಲಾಗ್ತಾ ಇರುವಂಥದ್ದು ಮಂಡ್ಯದ ಪಾವನ. ಇಲ್ಲಿ ಗಮನಿಸ್ತಾ ಇದೀವಲ್ಲ, ಎಡಭಾಗದಲ್ಲಿ ಫೋಟೋ ನೋಡ್ತಾ ಇದ್ದೀವಿ. ಇವರನ್ನೇ Chikkanna ಮದುವೆ ಆಗೋದಕ್ಕೆ ಹೊರಟಿರುವಂಥದ್ದು. ಅಂದರೆ Chikkanna ಅವ್ರಿಗೂ ಕೂಡ ಸಾಕಷ್ಟು ಜನ ಕೇಳ್ತಾ ಇದ್ರು, ಮದುವೆ ಯಾವಾಗ, ಪ್ರೀತಿಸ್ತಾ ಇದ್ರೆ ಯಾರನ್ನಾದರೂ, ಅಥವಾ ಮನೇಲಿ ಏನಾದರೂ ನೋಡಿದಾರಾ, ಈ ರೀತಿಯಾಗಿ ಸಾಕಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ರು. ಈಗ Chikkanna ಮದುವೆ ಫಿಕ್ಸ್ ಆಗಿದೆ.